ನಮಸ್ಕಾರ ವೀಕ್ಷಕರೇ, ನಮ್ಮ ಕನ್ನಡ ನಾಡಲ್ಲಿ ನಮ್ಮ ಹೆಮ್ಮೆಯ ಹೈಕೋರ್ಟ್ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲೇ ತೀರ್ಪನ್ನ ಘೋಷಿಸಿದೆ. ಈ ಒಂದು ವಿಚಾರವಾಗಿ ಹಲವಾರು ವರ್ಷಗಳಿಂದ ನಿರಂತರವಾದ ಹೋರಾಟ ನಡೀತಾನೆ ಇತ್ತು. ಈ ಒಂದು ನಿರಂತರವಾದ ಹೋರಾಟಕ್ಕೆ ಇವತ್ತು ನ್ಯಾಯಸಮ್ಮತವಾದ ತೀರ್ಪು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇದು ಒಂದು ಒಳ್ಳೆ ರೀತಿಯಾಗಿ ನ್ಯಾಯವಾದ ತೀರ್ಪು ಅಂತಾನೆ ಹೇಳ್ಬೋದು. ಇದು ಹಲವಾರು ಜನರ ಅಭಿಪ್ರಾಯ ಕೂಡ ಹೌದು, ನಮ್ಮ ಅಭಿಪ್ರಾಯ ಕೂಡ ಹೌದು. ಈ ಒಂದು ವಿಚಾರವಾಗಿ ಹೈಕೋರ್ಟ್ ನ್ಯಾಯಮೂರ್ತಿಗಳಾದ ಕೃಷ್ಣ ಎಸ್ ದೀಕ್ಷಿತ್ ಹಾಗೂ ಸಿ ಎಂ ಜೋಶಿ ಅವರಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು ಕೂಡ. ಇದರ ವಿಚಾರವಾಗಿ ಒಂದಷ್ಟು ಜನ ಜನನಾಯಕರು, ಜನಪ್ರತಿನಿಧಿಗಳು, ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು, ಆ ಪೊಲೀಸ್ ವರಿಷ್ಠಾಧಿಕಾರಿಗಳು, ವಕೀಲರು ಇವರೆಲ್ಲರೂ ಕೂಡ ತಮ್ಮ ಒಂದು ಅಭಿಪ್ರಾಯ ಅನಿಸಿಕೆಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅವರ ಒಂದು ಅಭಿಪ್ರಾಯ ಅನಿಸಿಕೆ ಏನಿರಬಹುದು ಅಂತ ಅವರ ಬಾಯಲ್ಲಿ ಕೇಳೋಣ ವೀಕ್ಷಕರೇ.
ನೋಡಿ, ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರುಗಳಾದ ಕೃಷ್ಣ ಎಸ್ ದೀಕ್ಷಿತ್ರವರು ಹಾಗೂ ಸಿ ಎಂ ಜೋಶಿಯವರು ನಿನ್ನೆ ಕನ್ನಡದಲ್ಲಿ ತಮ್ಮ ತೀರ್ಪನ್ನು ನೀಡಿದ್ದಾರೆ. ನಿಜವಾಗಲೂ ಇದು ಬಹಳ ಸ್ವಾಗತಾರ್ಹ. ಯಾಕೆಂದರೆ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರಗಳು, ಅನೇಕ ಸರ್ಕಾರಗಳು ದಶಕಗಳಿಂದ ಹಿಂದಿನಿಂದಲೂ ಸಹ ಕನ್ನಡದಲ್ಲೇ ಸಹ ವ್ಯವಹರಿಸಬೇಕು ಮತ್ತು ತೀರ್ಪುಗಳನ್ನ ನೀಡಬೇಕು ಮತ್ತು ಸರ್ಕಾರಿ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ತಮ್ಮ ಕನ್ನಡ ಭಾಷೆಯಲ್ಲೇ ವ್ಯವಹರಿಸಬೇಕು ಅನ್ನುವಂಥ ಒಂದು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾನೆ ಬರ್ತಾ ಇದ್ದಾವೆ. ಆದರೆ ಇದುವರೆಗೂ ಸಹ ಯಾರು ಅದ್ರ ಬಗ್ಗೆ ಹೆಚ್ಚಿನ ಗಮನ ನೀಡದೆ ಇರುವಂತಹ ಒಂದು ಸಂದರ್ಭದಲ್ಲಿ ಈ ಇಬ್ಬರು ನ್ಯಾಯಮೂರ್ತಿಗಳು ಕೊಟ್ಟಿರುವಂತ ಏನು ತೀರ್ಪು ಕೊಟ್ಟಿರುವಂತಹ ತೀರ್ಪು, ಕನ್ನಡದಲ್ಲಿ ಕೊಟ್ಟಿರುವಂತಹ ತೀರ್ಪು ನಿಜವಾಗ್ಲೂ ತುಂಬಾ ಸ್ವಾಗತಾರ್ಹವಾದದ್ದು. ಅವರ ಒಂದು ಮಾದರಿಯಾಗಿದ್ದಾರೆ ಅಂತ ಹೇಳಬೇಕಾಗುತ್ತೆ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಅಧಿಕಾರಿಗಳಿರ್ಬೋದು ಅಥವಾ ರಾಜಕಾರಣಿಗಳಿರ್ಬೋದು ಅಥವಾ ಯಾರೇ ವ್ಯವಹಾರ ಮಾಡುವಂಥವ್ರು, ಕರ್ನಾಟಕದಲ್ಲಿ ವ್ಯವಹಾರ ಮಾಡುವಂತ ಯಾವುದೇ ಒಬ್ಬ ವ್ಯಕ್ತಿ ಕನ್ನಡದಲ್ಲಿ ವ್ಯವಹರಿಸುವಂಥದ್ದು ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಇಚ್ಛೆ. ಉಚ್ಚ ನ್ಯಾಯಾಲಯಗಳಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ, ಯಾಕೆಂದ್ರೆ ಇಂಗ್ಲಿಷ್ನಲ್ಲೇ ತೀರ್ಪುಗಳು ಹೊರಬರ್ತಾ ಇರುವಂಥದ್ದು ಸಂದರ್ಭಗಳ ಸಂದರ್ಭದಲ್ಲಿ ಇವತ್ತು ಈ ಇಬ್ಬರು ನ್ಯಾಯಮೂರ್ತಿಗಳು ಕನ್ನಡದಲ್ಲಿ ಕೊಟ್ಟಿರುವಂಥ ತೀರ್ಪು ಜನರಿಗೆ ಮಾದರಿಯಾಗಿದೆ. ಜನರು ಸಹ ಇಲ್ಲಿರುವಂಥವ್ರು ಇಲ್ಲಿ, ಯಾಕೆಂದ್ರೆ ಇವತ್ತು ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ಬೆಂಗಳೂರಿನಲ್ಲಿ ಎಲ್ಲ ರಾಜ್ಯದ ಜನರು ಸಹ ಇದ್ದಾರೆ. ಎಲ್ಲ ಜನರಿಗೂ ಸಹ ನಾವು ಸ್ವಾಗತ ಮಾಡ್ತೀವಿ. ಯಾಕೆಂದ್ರೆ ಕನ್ನಡದ ಕನ್ನಡ ಕರ್ನಾಟಕದ ಜನರು ಬಹಳ ಹೃದಯವಂತರು, ಪ್ರತಿಯೊಬ್ಬರಿಗೂ ಸಹ ಆಶ್ರಯ ನೀಡುವಂತ ಜನರು ಇಲ್ಲಿದ್ದಾರೆ. ಯಾಕೆಂದ್ರೆ ಅದರಿಂದನೇ ಸಹ ಬೆಂಗಳೂರಿನಲ್ಲಿ ಎಲ್ಲ ರಾಜ್ಯದ ಜನರು ಸಹ ಇಲ್ಲಿ ವಾಸಿಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಎಲ್ಲ ಜನರು ಸಹ ಇಲ್ಲಿಯ ಒಂದು ಭಾಷೆ, ಸಂಸ್ಕೃತಿ, ಕನ್ನಡ ಭಾಷೆ ಏನಿದೆ, ಸಂಸ್ಕೃತಿ ಏನಿದೆ, ಕರ್ನಾಟಕದ ಜನರ ಒಂದು ಏನು ಅವರ ಒಂದು ಅಭಿಲಾಷೆ ಇದೆ, ಅದಕ್ಕೆ ಸ್ಪಂದಿಸುವಂಥದ್ದಾಗಬೇಕು. ಅದರಿಂದ ಎಲ್ಲರೂ ಸಹ ಕನ್ನಡದಲ್ಲಿ ವ್ಯವಹಾರ ಮಾಡೋದ್ರಿಂದ, ವ್ಯವಹರಿಸೋದ್ರಿಂದ ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿಯನ್ನ ಒಂದು ಒಂದು ಮುನ್ನೆಲೆಗೆ ತಂದು ಆ ಒಂದು ಭಾಷೆಗೆ ಒಂದು ಗೌರವ ನೀಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ನಿಜಕ್ಕೂ ಕೂಡ ಏನು ನಿನ್ನೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಕನ್ನಡದ ಒಂದು ಏನು ನ್ಯಾಯಾಲಯದ ಆದೇಶವನ್ನು ಕನ್ನಡದಲ್ಲಿ ಮಾಡಿರುವಂಥದ್ದು ರಾಜ್ಯದ ಇತಿಹಾಸದಲ್ಲಿ ಮೊದಲನೇದು. ಬಹಳ ಹೆಮ್ಮೆ ಆಗುತ್ತೆ ಒಬ್ಬ ಕನ್ನಡಿಗನಾಗಿ. ನಿಜಕ್ಕೂ ಕೂಡ ಇದು ಇತಿಹಾಸದ ಪುಟಗಳಲ್ಲಿ ಸೇರುವಂಥ ವಿಚಾರ. ಏನು ನಿನ್ನೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಕೃಷ್ಣ ದೀಕ್ಷಿತ್ ಅವರ ಒಂದು ಸಾಹೇಬರ ಒಂದು ಆದೇಶ ಮತ್ತು ಇತಿಹಾಸ ಪುಟಗಳಲ್ಲಿ ಉಳಿಯುವಂಥದ್ದು. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಇದನ್ನ ಒಂದು ಗಂಭೀರವಾಗಿ ತಗೊಬೇಕಾಗತ್ತೆ. ಇವತ್ತು ರಾಜ್ಯದ ಅನೇಕ ವಾಣಿಜ್ಯ ಕೇಂದ್ರಗಳಿರ್ಬೋದು, ಹೋಟೆಲ್ಗಳಿರ್ಬೋದು, ಉದ್ಯಮಿಗಳು ಕೂಡ ಇವತ್ತು ಕನ್ನಡದ ಹೆಸರುಗಳನ್ನು ಮರೆತು ಬರೀ ಆ ನಾ ನಮ್ಮ ಮಾತೃಭಾಷೆಯನ್ನೇ ಮರೆತು ಆಂಗ್ಲ ಭಾಷೆಗೆ ಒಂದು ಮಾರು ಹೋಗಿದ್ದಾರೆ. ಅನೇಕ ಹೋಟ್ಲುಗಳಿಗೆ ಹೋದಾಗ ನೋಡ್ತೀವಿ ನಾವು. ನಾವು ಹೇಳಿದ್ರು ಕೂಡ ಅದಕ್ಕೆ ಒಂದು ಸರಿಯಾದಂಥ ಒಂದು ಬದ್ಧತೆಯನ್ನು ಪ್ರದರ್ಶನ ಮಾಡೋದಿಲ್ಲ ಅವರು. ಯಾಕೆಂದರೆ ಸರ್ಕಾರಗಳು ಕೂಡ ಅದ್ರ ಬಗ್ಗೆ ಕಿವಿಗೆ ಹಾಕ್ಕೊಂಡೇ ಇರೋಂಥದ್ದು. ಇವತ್ತು ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಒಂದು ನಿನ್ನೆ ನಡೆದಂಥ ಒಂದು ಹೈಕೋರ್ಟ್ ಆದೇಶವನ್ನು ದೃಷ್ಟಿ ಇಟ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಕನ್ನಡಕ್ಕೆ ಮೊದಲನೇ ಆದ್ಯತೆ ನೀಡಿ ಅಂತೇಳಿ ಒಂದು ಸುತ್ತೋಲೆಯನ್ನು ಹೊರಡಿಸ್ಬೇಕು. ಅದನ್ನು ಜಿಲ್ಲಾಡಳಿತ ಇರ್ಬೋದು, ನಮ್ಮ ತಾಲೂಕಿನ ಆಡಳಿತ ಒಂದು ಸುತ್ತೋಲೆ ಯಾವ ಮಟ್ಟಕ್ಕೆ ಇರಬೇಕಾದ್ರೆ ಕಟ್ಟುನಿಟ್ಟಾಗಿ ಕನ್ನಡಕ್ಕೆ ಆದ್ಯತೆ ನೀಡಿ, ಇಲ್ಲದಿದ್ದರೆ ನಿಮ್ಮ ಮಳಿಗೆ ಅಥವಾ ವಾಣಿಜ್ಯ ಕೇಂದ್ರವನ್ನು ಮುಚ್ಚಿ ಅನ್ನೋ ಒಂದು ಆದೇಶವನ್ನು ತಂದಾಗ ಮಾತ್ರ ಕನ್ನಡ ಹೋರಾಟಗಾರರಿಗೆ ಒಂದು ಸಂತೋಷ ಆಗುತ್ತೆ. ಈ ಕನ್ನಡ ನಾಡು ನುಡಿ ಬೆಳವಣಿಗೆಗೆ ಒಂದು ಸ್ಫೂರ್ತಿದಾಯಕ ಆದೇಶ ಆಗುತ್ತೆ ಅಂತ ನಾನು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ರಾಜ್ಯಾಧ್ಯಕ್ಷನಾಗಿ ಆಶಯ ವ್ಯಕ್ತಪಡಿಸ್ತೀನಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ಬೆಂಗಳೂರು ಹಲವಾರು ಭಾಷೆಗಳ ಒಂದು ಗೂಡಾಗಿ ಹೋಗಿದೆ. ಇವತ್ತು ಕನ್ನಡ ಭಾಷೆ ಅಳಿಸಿ ಹೋಗ್ತಾ ಇದೆ. ಅದು ಉಳಿವಿಗಾಗಿ ಸರ್ಕಾರದ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಚಿಂತನೆ ಮಾಡಿ ಒಂದು ಆದೇಶವನ್ನು ಹೊರಡಿಸಿ ಸುತ್ತೋಲೆ ಹೇಗಿರಬೇಕು ಅಂದರೆ ಕಟ್ಟುನಿಟ್ಟಾಗಿ ಸುಪ್ರೀಂ ಕೋರ್ಟ್ ಆದೇಶ ಏನಿರುತ್ತೆ ಆ ನಿಟ್ಟಿನಲ್ಲಿ ಒಂದು ಸರ್ಕಾರದ ಆದೇಶ ಇದ್ದಾಗ ಮಾತ್ರ ಕನ್ನಡ ಉಳಿಯುತ್ತೆ ಅಂತ ಹೇಳಿ ನಾನು ಇದು ಕನ್ನಡ ಪರ ಹೋರಾಟಗಾರರು ಮತ್ತು ಕನ್ನಡ ನಾಡಿನ ಎಲ್ಲರ ಕರ್ತವ್ಯಗಳು, ಕನ್ನಡಿಗರ ಕರ್ತವ್ಯ ಕನ್ನಡ ಭಾಷೆಯನ್ನು ಉಳಿವಿಗಾಗಿ ನಿಜವಾಗ್ಲೂ ಕೂಡ ನಾವೆಲ್ಲ ದುಡಿಬೇಕು ಮತ್ತು ಶ್ರಮ ವಹಿಸಬೇಕು. ಅದೇ ನಿಟ್ಟಿನಲ್ಲಿ ಇವತ್ತಿನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸುತ್ತೋಲೆ ಇಲ್ಲದೆ ಇದ್ರೆ ಇವತ್ತು ನಾವು ಕನ್ನಡ ಪರ ಹೋರಾಟಗಾರರು ಹೋಗಿ ಒಂದು ಮಳಿಗೆಯಲ್ಲಿ ಕೇಳಿದಾಗ ಅದು ಒಂದು ದೂರು ಕೊಡ್ತಾರೆ, ರೋಲ್ ಕಾಲಿಗೆ ಬಂದರು ಮತ್ತೊಂದು ಬಂದರು ಯಾವುದೋ ಒಂದು ವಿಚಾರವಾಗಿ ಅದನ್ನ ಖಂಡನೆ ಮಾಡುವಂಥ ನಿಟ್ಟಿನಲ್ಲಿ ಆಗ್ತದೆ. ಕನ್ನಡ ಪರ ಹೋರಾಟಗಾರರು ಇದಕ್ಕೆ ಒತ್ತು ನೀಡಬೇಕು ಅಂತ ಅನ್ನೋದು ಬಿಟ್ಟು ಎಲ್ಲ ನಮ್ಮ ನಾಡಿನ ಕನ್ನಡಿಗರು ಕೂಡ ಇದಕ್ಕೆ ಧ್ವನಿ ಆದಾಗ ಮಾತ್ರ ಆ ಕನ್ನಡದ ಒಂದು ಅಸ್ಮಿತೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ.
Mendu news network, ಸತ್ಯದ ಕನ್ನಡಿ.